ಯಾರಿ ಹೇಳೋಣ ನಮ್ ಪ್ರಾಬ್ಲಮ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ನಾನು ಲಕ್ಷ್ಮೀ ಬಾಗಲಕೋಟೆ ಈಗಾಗಲೇ ಬೆಲೆ ಏರಿಕೆ ಬಿಸಿ ಸಾಕಷ್ಟು ಜನರ ಜೇಬನ್ನ ಸುಡೋದ್ರ ಜೊತೆಗೆ ಅಹ್ ಜೀವನದ ಮೇಲೆ ಹೊರೆ ಆಗ್ತಾ ಇರುವಂತಹದ್ದು ಈಗಾಗ್ಲೇ ನಾವು ಸಾಕಷ್ಟು ಕಡೆಗಳಲ್ಲಿ ಭೇಟಿ ನೀಡಿ ಅವರನ್ನ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡಿದ್ದೇವೆ ಆದ್ರೆ ಇವತ್ತು ಬೆಳಗಿನ ಜಾವ ಕೂಲ್ ಆಗಿ ಕಾಮ್ ಆಗಿರುವಂತಹ ವೆದರ್ ನಲ್ಲಿ ಸ್ಯಾಂಕಿ ಟ್ಯಾಂಕಿಯಲ್ಲಿ ಏನು ವಾಕಿಂಗ್ ಮಾಡ್ತಾ ಇದ್ದಾರೆ ಜಾಗಿಂಗ್ ಮಾಡ್ತಾ ಇದ್ದಾರೆ ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ ಅವ್ರ ಹತ್ರನೇ ಕೇಳ್ತೀನಿ ಯಾವ ರೀತಿಯಾಗಿ ಅವರಿಗೆ ಬೆಲೆ ಏರಿಕೆ ಬಿಸಿ ತಟ್ಟಿದೆ ಅನ್ನುವಂಥದ್ದು ಇದೀಗ ನಾನಿರುವಂತಹದ್ದು ಸದಾಶಿವನಗರದಲ್ಲಿರುವಂತಹ ಸ್ಯಾಂಕಿ ಟ್ಯಾಕಿ ಕೆರೆಯಲ್ಲಿ ಇಲ್ಲಿ ಸಹ ಜನರು ಸಾಕಷ್ಟು ಜನರು ಈಗಾಗಲೇ ವಾಕಿಂಗ್ ಮಾಡ್ತಾ ಇರುವಂತದ್ದು ಅವರನ್ನ ಮಾತಾಡ್ಸ್ತಾ ಹೋಗ್ತೀನಿ ಬನ್ನಿ ಈಗಾಗ್ಲೇ ಸಾಕಷ್ಟು ಜನರಿಗೆ ಬೆಲೆ ಏರಿಕೆ ಬಿಸಿ ಸಮಸ್ಯೆಯನ್ನ ತಂದು ನೋಡಿರುವಂತಹದ್ದು ಇಲ್ಲಿ ಒಂದಷ್ಟು ಜನರು ಬೆಳಗಿನ ಜಾವ ಫ್ರೆಶ್ ಆಗಿ ಈ ವಾತಾವರಣದಲ್ಲಿ ಗಾಳಿನ ತಗೊಳಕ್ ಬಂದಿದ್ದಾರೆ ಅದ್ರ ಜೊತೆಗೆ ಬೆಲೆ ಏರಿಕೆ ಬಿಸಿ ಅವ್ರಿಗೆ ಎಷ್ಟು ಮುಟ್ಟಿದೆ ಅಂತ ಮಾತಾಡ್ಸ್ತೀನಿ ಸರ್ ನಮಸ್ತೆ ತಮ್ಮ ಹೆಸರು ನಮ್ಮ ಹೆಸರು ಶಂಕರ್ ಅಂತ ಅಲ್ಲ ಸರ್ ಸಿಗದ ಯಾವಾಗ್ಲೂ ಒಂದ್ಸಲ ಸಿಗ್ತಾರೆ ಎಲ್ಲ ಫ್ರೆಂಡ್ಸ್ ಏನೇನ್ ಮಾತಾಡ್ಕೊಂಡ್ರಿ ಮನೆ ವಿಚಾರನಾ ಅಥವಾ ರಾಜ್ಯದಲ್ಲಿ ಆಗ್ತಾರೆ ಅಂದ್ರೆ ಓಕೆ ಬಾಧಿಸಕ್ಕೆ ಒಂದು ಸರಿ ನಾವು ಸಿಕ್ಕ ನಾವು ಸಿಗ್ತಾವಿಲ್ಲ ಸಿಕ್ಕಾಗ ಹಂಗೆ ವಿಚಾರಗಳು ನಿಮ್ಮ ಕೆಲಸ ಹೆಂಗ್ ನಡೀತಾ ಇದೆ ನಮ್ಮ ಕೆಲಸ ನಡೀತಾ ಇದೆ ಅಂತ ಹಂಗೆ ಮಾತಾಡ್ತಾ ಮಾತಾಡ್ತಾ ಕೆಲಸ ಹೇಗೆ ನಡೀತಾ ಇದೆ ಅಂತ ಕೆಲಸದಲ್ಲಿ ಏನೇನು ಸಿಗ್ತಾ ಇದೆ ಓಕೆ ಸ್ಯಾಲ್ರಿಗಳು ಏನಾದರೂ ಇನ್ಕ್ರೀಸ್ ಆಯ್ತಾ ಹೇಗೆ ಅಂತ ಯಾಕಂದ್ರೆ ಸ್ಯಾಲ್ರಿ ಯಾಕೆ ಇನ್ಕ್ರೀಸ್ ಆಯ್ತು ಅಂತ ಕೇಳ್ತೇವೆ ಅಂದ್ರೆ ನಿಮಗೆ ಗೊತ್ತಿದ್ದ ಹಂಗೆ ನೀವು ಹೇಳ್ತಾ ಇವಾಗ ಎಲ್ಲಾ ಬೆಲೆ ಏರಿಕೆ ಎಲ್ಲ ಕಡೆ ಜಾಸ್ತಿ ಆಗ್ತಾ ಇದೆ ಇನ್ಕ್ಲೂಡಿಂಗ್ ಅದು ಪೆಟ್ರೋಲ್ ಆಗಿರ್ಬೋದು ಡೀಸೆಲ್ ಆಗಿರ್ಬೋದು ಒಂದು ತರಕಾರಿ ಹತ್ರ ಹೋದ್ರೂ ಸಹಿತ ತರಕಾರಿ ಸಹಿತ ಜಾಸ್ತಿ ಅವ್ರು ಯಾಕೆ ಜಾಸ್ತಿ ಮಾಡಿದ್ರು ಅಂತ ಕೇಳಿದ್ರೆ ಪೆಟ್ರೋಲ್ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ ಸೊ ಹೀಗಾಗಿ ಎಲ್ಲೇ ಹೋಗಿ ಏನೋ ಒಂದು ಒಂದು ಅಂಗಡಿ ಈವನ್ ಒಂದು ಹೋಟ್ಲಲ್ಲಿ ಒಂದು ಟೀ ಕುಡಿಯೋಕಂತ ಹೋದ್ರು ಸಹಿತ ಅಲ್ಲಿ ಜಾಸ್ತಿ ಬೆಲೆ ಏರಿಕೆ ಸೊ ಬೆಲೆ ಏರಿಕೆ ಅನ್ನೋದು ಎಲ್ಲ ಕಡೆ ಅದ್ರದ್ದು ಪರಿಣಾಮ ಬೀರ್ಬಿಟ್ಟಿದೆ ಸೊ ಹೀಗಾಗಿ ಈ ಬೆಲೆ ಏರಿಕೆ ಅನ್ನೋದು ನಾವು ಈಗ ಸ್ಟೇಟ್ ಲೆವೆಲ್ ಮಾಡಿದ್ದಾರೆ ಆಮೇಲೆ ಸೆಂಟ್ರಲ್ ಲೆವೆಲ್ ಈಗ ಏನಾಗಿದೆ ಅಂದ್ರೆ ಒಂಥರ ಇಬ್ಬರಲ್ಲಿ ಜಿದ್ದ ಜಿದ್ದಿ ಬೀಳ್ಬಿಟ್ಟಿದೆ ನೀವು ಮಾಡ್ತೀರ ಹಾಗೆ ನಾನು ಮಾರ್ತೇನೆ ಅಂತ ಸೊ ಹೀಗಾಗಿ ಎಲ್ಲ ಕಡೆ ಅದು ಇಫೆಕ್ಟ್ ಆಗಿ ಕೊನೆಗೆ ಅದ್ರದ್ದು ಪರಿಣಾಮ ಬೀರ್ತಾ ಇರೋದು ನಮ್ಮಂತ ಪಬ್ಲಿಕ್ ಮೇಲೆ ಸೊ ಹೀಗಾಗಿ ಅದ್ರದ್ದು ಓಕೆ ಡೈರೆಕ್ಟ್ ಇಂಪ್ಯಾಕ್ಟ್ ನಮಗೆ ಬರ್ತಾ ಇದೆ ಸರ್ ಈಗ ಸರ್ ಒಂದ್ ಮಾತು ಹೇಳಿದ್ರು ಅವ್ರು ಮಾಡಿದ್ರು ಅಂತ ಇವ್ರು ಇವ್ರು ಮಾಡಿದ್ರು ಅಂತ ಅವರು ಒಟ್ಟಾರೆಯಾಗಿ ಇಲ್ಲಿ ಏನು ಜಿದ್ದ ಜಿದ್ದಿ ನಡೀತಾ ಇದೆ ಅಂತ ಹೇಳಿದ್ರು ತಾವೇನ್ ಹೇಳ್ತೀರಾ ಸರ್ ಹೌದು ಹೇಳಿದೆ ಎಲ್ಲಾ ಕರೆಕ್ಟ್ ಆಗಿ ಹೇಳಿದ್ದೀರ ಮೇಡಮ್ ಬಟ್ ಪ್ರಾಬ್ಲಮ್ ಏನಾಗಿದೆ ಅಂತ ಇದು ಎಲ್ಲಾ ಸಮಸ್ಯೆಗಳು ಕಾರಣ ಚೈನಾ ಯು ಎಸ್ ಆ ಟ್ರೇಡ್ ವಾಕ್ ನಡೀತಾ ಇದೆಯಲ್ಲ ಅದರಿಂದ ಆಗತ್ತಾ ಅಂತ ಒಂದು ಡೌಟ್ ಇದೆ ಬಟ್ ನಮ್ಗೆ ಇಂಡಿಯಾಗೆ ಎಷ್ಟು ಇಂಪ್ಯಾಕ್ಟ್ ಆಗತ್ತೋ ಅಂತ ಗೊತ್ತಿರಲಿಲ್ಲ ಫ್ರೆಂಡ್ಸ್ ಜಸ್ಟ್ ಜಸ್ಟ್ ಬಂದಿದ್ವಿ ವಾಕ್ ಮಾಡೋಣ ಸದ್ಯಕ್ಕೆ ನೋಡಿ ಎಲ್ಲದ್ರ ಮೇಲೆ ಹೈಕ್ ಮಾಡಿದ್ದಾರೆ ಸರ್ಕಾರದವರು ಮಾಡೋದ್ ಮಾಡ್ಬಿಟ್ಟು ಆ ಸರ್ಕಾರ ಇವ್ರ ಮೇಲೆ ಈ ಸರ್ಕಾರ ಅವ್ರ ಮೇಲೆ ಹಾಕಿ ಪ್ರತಿಭಟನೆ ಮಾಡ್ತಾ ಇದಾರೆ ಈಗ ಮೊನ್ನೆ ಅಷ್ಟೇ ಆ ಏನು ಕಾಂಗ್ರೆಸ್ ಅವ್ರು ಮಾಡಿದ್ರು ಅದಕ್ಕಿಂತ ಮುಂಚೆ ಬಿಜೆಪಿ ಅವರು ಮಾಡಿದ್ರು ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅದ್ರ ಬಗ್ಗೆ ತಮ್ಮ ತಮ್ಮ ಇದನ್ನ ಬೇಳೆ ಬೇಯಿಸ್ಕೊಳಕ್ಕೆ ಅಂದರೆ ಈಗ ನಾವು ಮಾಡಿದ್ದನ್ನ ಇನ್ನೊಬ್ಬರ ಮೇಲೆ ಅಂತ ನಾವು ಮಾಡಿದ್ದು ನಾವು ಕರೆಕ್ಟ್ ಅಂತ ನಾವು ಅಪ್ಕೊಳ್ತಾ ಇಲ್ಲ ಅದನ್ನೇನು ಮಾಡ್ತಾರೆ ಇಲ್ಲ ಅವ್ರು ಮಾಡಿದ್ರೆ ಯಾಕೆ ಅವ್ರು ಕ್ವಶನ್ ಮಾಡಲ್ಲ ಅಂತ ಅಂದ್ಬಿಟ್ಟು ಈಗ ಒಂದು ಬೆಲೆ ಏರಿದ ತಕ್ಷಣ ಒಬ್ರು ಏನೋ ಅದನ್ನ ಅಪೋಸ್ ಮಾಡ್ತಾರೆ ಆ ಅಪೋಸನ್ನ ಮತ್ತೆ ಅವ್ರಿಗೆ ಟಾಂಗ್ ಕೊಡ್ಬೇಕನ್ನೋದಕ್ಕೆ ಇಲ್ಲ ನಿಮ್ಮವ್ರು ಮಾಡ್ರಲ್ಲ ನೀವು ಹೋಗಿ ಅವ್ರಿಗೆ ಕೇಳಿ ಅಂತ ಸೊ ಹೀಗಾಗಿ ಒಬ್ರನ್ನೊಬ್ರನ್ನ ಸೊ ತೂಸ್ತಾ ಇದ್ದಾರೆ ಬಟ್ ಇಲ್ಲಿ ಇಲ್ಲಿ ಡೈರೆಕ್ಟ್ ಇಂಪ್ಯಾಕ್ಟ್ ಈಗ ನಮ್ಮಲ್ಲಿ ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇದ್ವಾ ಅಥವಾ ಡೆವಲಪ್ಮೆಂಟ್ ಜಾಸ್ತಿ ಆಗ್ತಾ ಇದೆಯಾ ಅಟ್ ಪ್ರೆಸೆಂಟ್ ಇರೋ ಸಿಚುವೇಷನ್ ಅಲ್ಲಿ ಡೆವಲಪ್ಮೆಂಟ್ಗಿಂತ ಬೆಲೆ ಏರಿಕೆನೆ ಜಾಸ್ತಿ ಆಗ್ತಿದೆ ಹಾಗಾಗಿ ಯಾವಾಗಲೂ ಕೂಡ ಯಾವಾಗ ಈ ತರ ಜಾಸ್ತಿ ಆಗುತ್ತೋ ಮಿಡಲ್ ಕ್ಲಾಸ್ ಜನರಿಗೆ ಜಾಸ್ತಿ ಎಫೆಕ್ಟ್ ಆಗುತ್ತೆ ಯಾವಾಗಿದ್ರು ಇವಾಗ ಲೋ ಕ್ಲಾಸ್ ಇವ್ರಿಗೆ ಏನೋ ಒಂದು ಗೌರ್ಮೆಂಟ್ ಸ್ಕೀಮ್ಸ್ ಕೊಡ್ತಾಯಿದೆ ಹಾಗೆ ಇವಾಗ ಜನ ದುಡ್ಡು ಜಾಸ್ತಿ ಇರೋರಿಗೆ ಹೆಂಗೋ ಬೇರೆ ತರ ಅಡ್ಜಸ್ಟ್ ಆಗುತ್ತೆ ಮಿಡಿಲ್ ಕ್ಲಾಸ್ ಕಮೋಡಿಟಿಗೆ ಆಕ್ಚುಲಿ ಇದ್ರಲ್ಲಿ ತುಂಬಾ ಎಫೆಕ್ಟ್ ಆಗ್ತದೆ ಹಾಗೆ ಈ ಸರ್ಕಾರಗಳು ಈ ತರ ಫ್ರೀ ಸೇವೆ ಅಂತ ಹೇಳಿ ತುಂಬ ಕೊಡ್ತದೆ ಈ ಬಸ್ಸು ಹೇಳ್ಬಿಟ್ಟು ಆಮೇಲೆ ಎಲ್ಲ ರೇಷನ್ ಅಂತ ಹೇಳ್ಬಿಟ್ಟು ಹೀಗಾಗಿ ಎಂಪ್ಲಾಯ್ಮೆಂಟು ದುಡ್ಡು ಆ್ಯಕ್ಚುಲಿ ಗೌರ್ಮೆಂಟೇ ಕೊಡೋದ್ರಿಂದ ಈ ಯೂತ್ ಏನಾಗಿದೆ ಜನರು ಅವ್ರು ದುಡಿಬೇಕು ಅಂತ ಯೋಚನೆ ಬಂದು ಕಡಿಮೆ ಆಗ್ತಿದೆ ಇದೊಂದು ಡೆವಲಪ್ಮೆಂಟ್ ಗೆ ತುಂಬಾ ಅದು ಆ ಬ್ರೇಕ್ ಆಗ್ತಿದೆ ಅಂತ ನಮ್ಮ ಒಂದು ಉದ್ದೇಶ ಸರ್ ಈಗ ಸದ್ಯಕ್ಕೆ ರಾಜ್ಯದಲ್ಲಾಗಿರ್ಬಹುದು ಮತ್ತು ಸೆಂಟ್ರಲ್ ಇಂದಲೂ ಸಹ ಈಗಾಗಲೇ ಬೆಲೆ ಏರಿಕೆ ಮಾಡಿದ್ದಾರೆ ಇದ್ರ ಬಗ್ಗೆ ತಾವು ಏನ್ ಹೇಳ್ತೀವಿ ಬೆಲೆ ಏರಿಕೆ ಆ ಇವ ಸಿಚುಯೇಷನ್ ಅಲ್ಲಿ ಆ ಆಮೇಲೆ ಮಿಡಲ್ ಕ್ಲಾಸ್ ಲೋವರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಗೆ ತುಂಬಾ ಕಷ್ಟ ಆಗುತ್ತೆ ಮೇ ಬಿ ಅಪ್ಪರ್ ಅಂಡ್ ಕಾರ್ಪೊರೇಟ್ ಬಿಸ್ನೆಸ್ ಇರೋರಿಗೆ ಅಷ್ಟೊಂದು ಎಫೆಕ್ಟ್ ಆಗಂಗಿಲ್ಲ ಬಟ್ ದ ಲೋವರ್ ಅಂಡ್ ದ ಮಿಡಲ್ ಕ್ಲಾಸ್ ಅಂಡ್ ಲೋವರ್ ಕ್ಲಾಸ್ ವಿಲ್ ಫೀಲ್ ದ ಹೀಟ್ ಅವ್ರ ಜೀವನ ಡೇ ಟು ಡೇ ಅರ್ನಿಂಗ್ ಮೇಲೆ ಡಿಪೆಂಡ್ ಇರುತ್ತೆ ದ ಸಡನ್ ಪ್ರೈಸ್ ರೈಸ್ ಪ್ರೈಸ್ ಅಪ್ ವಿಲ್ ವಿಲ್ ಹಾವ್ ವೆರಿ ಡಿಫಿಕಲ್ಟ್ ಸಿಚುವೇಶನ್ ಆನ್ ದೇರ್ ಲೈಫ್ ಯಾಕಂದ್ರೆ ಡೈಲಿ ವೆಜಿಟೇಬಲ್ ಇರ್ಬೋದು ದಿನಸಿ ಇರ್ಬೋದು ಕಿರಾಣ ಅದೆಲ್ಲ ಏನು ಪರ್ಚೇಸ್ ಮಾಡ್ತಾರೆ ಡೇ ಟು ಡೇ ಬೇಸಿಸ್ ಮೇಲೆ ಅವ್ರಿಗೆ ಸಡನ್ ಸ್ವಲ್ಪ ಪ್ರೈಸ್ ಶಾಕ್ ಆಗುತ್ತೆ ಸೊ ಈ ತರ ಸಡನ್ ಆಗಿ ಪ್ರೈಸ್ ಇನ್ಕ್ರೀಸ್ ಮಾಡೋದ್ರಿಂದ ಅವರಿಗೆ ಒಂದು ಕ್ಯಾಲ್ಕುಲೇಷನ್ ಇರಲ್ಲ ಒಂದು ಲೆಕ್ಕ ಇರಲ್ಲ ಸೊ ಅವ್ರದ್ದು ಲೈಫ್ ಅಲ್ಲಿ ಒಂಥರ ರಿಫಲ್ ಎಫೆಕ್ಟ್ ಇದು ರೈಟ್ ಸೊ ಅವರೆಲ್ಲ ಜೀವನ ಅಷ್ಟೊಂದು ಪ್ಲಾನ್ ಇರಂಗಿಲ್ಲ ಸೊ ನಾಳೆ ಇಷ್ಟು ಖರ್ಚು ಇರುತ್ತೆ ಈ ತರ ನಾನು ಸೇವ್ ಮಾಡಿರ್ತೀನಿ ಅವ್ರದ್ದೆಲ್ಲ ಪಾಪ ವೆರಿ ವೆರಿ ನಾರ್ಮಲ್ ಲೈಫ್ ವೆರಿ ಬೇಸಿಕ್ ಲೈಫು ಸೊ ಅವ್ರಿಗೆ ತುಂಬ ಎಫೆಕ್ಟ್ ಆಗುತ್ತೆ ಆಮೇಲೆ ಗೌರ್ಮೆಂಟ್ ಕೂಡ ಸರ್ಕಾರಗಳು ಕೂಡ ಈ ಪ್ರೈಸ್ ಹೈಕ್ ಮೇಲೆ ತುಂಬಾ ಕಾಶಿಯಸ್ ಆಗಿರಬೇಕು ಆಮೇಲೆ ಪ್ರೈಸ್ ರೈಸ್ ಆಮೇಲೆ ಕೆಲಸ ಇಲ್ದಿರೋ ಸಿಚುವೇಶನ್ ಅರ್ಥ ಮಾಡ್ಕೊಳ್ಳಿ ಹೇಗಿರುತ್ತೆ ಸೊ ಅದಕ್ಕೆ ಏನು ಗೌರ್ಮೆಂಟ್ ಏನ್ ಮಾಡ್ಬೇಕಂದ್ರೆ ಪ್ರೈಸ್ ರೈಸ್ ಆಗ್ತಿರೋ ಸಿಚುವೇಶನ್ ಸ್ವಲ್ಪ ಅಡ್ವಾನ್ಸ್ ಆಗಿ ಪ್ರಿಡಿಕ್ಟ್ ಮಾಡಿ मंत थिंक आफ्टर थ्री मंथ सिक्स मंथ देर माइट बी ए प्राइस इंक्रीज चांसेस ऑफ प्राइस इंक्रीज हाँ सम अनकंट्रोलेबल इवन गवर्नमेंट कैन कनाट कंट्रोल यारू कंट्रोल आगो बट इन ए प्लान वे और प्रोबली इफ गवर्मेंट क्या गवर्नमेंट इनफार्मिक सार्वजनिक प्रईस इंक्रीज आगबाचन मे बी नाशनल सिचुवेशन इंटरल कन्फ्ली प्रईस रईजा ಮೇ ಬಿ ಪೆಟ್ರೋಲ್ ಡೀಸೆಲ್ ಪ್ರೈಸ್ ಪೆಟ್ರೋಲ್ ಡೀ ದೈಕ್ ಇನ್ ಪ್ರೈಸ್ ಪೆಟ್ರೋಲ್ ಆ್ಯಂಡ್ ಡೀಸೆಲ್ ಪ್ರೈಸ್ ಲೀಡ್ ಟು ಇನ್ಕ್ರೀಸ್ ಇನ್ ಪ್ರೈಸಸ್ ಫಾರ್ ವೆರಿ ಡೈಲಿ ಗುಡ್ಸ್ ರೈಟ್ಸ್ ವೆಜಿಟೇಬಲ್ಸ್ ಇರ್ಬೋದು ಸೊ ನಂದೇನಂತಂದರೆ ಗೌರ್ಮೆಂಟ್ ಸ್ವಲ್ಪ ಬೆಟರ್ ಪ್ಲಾನ್ ಮಾಡಿಬಿಟ್ಟು ಇವನ್ನೆಲ್ಲ ಸ್ವಲ್ಪ ಇನ್ಫಾರ್ಮ್ ಮಾಡಿಬಿಟ್ಟು ಅದನ್ ಅದೊಂದು ವೇ ಯು ಕ್ಯಾನ್ ಇನ್ಫಾರ್ಮ್ ಪೀಪಲ್ ಆಮೇಲೆ ಮತ್ತೊಂದೇನಂದ್ರೆ Government also can help people with some ವೆರಿ ಈಗಾಗಲೇ ಏನು ರಾಜ್ಯದಲ್ಲೂ ಮತ್ತೆ ಕೇಂದ್ರದಲ್ಲೂ ಬೆಲೆ ಏರಿಕೆ ಮಾಡಿದರೆ ತಾವೇನು ಹೇಳ್ತೀರಾ ಸರ್ ಬೆಲೆ ಏರಿಕೆ ನೋಡಿ ಈಗ ಹೆಂಗ್ ಯಾವ ತರ ಹೇಳ್ಬೇಕಂದ್ರೆ ಸ್ಟೇಟ್ ಗೌರ್ಮೆಂಟ್ ಆಗಲಿ ಸೆಂಟ್ರಲ್ ಗೌರ್ಮೆಂಟ್ ಆಗಲಿ ಅದು ಸ್ಟೇಬಲ್ ಇಲ್ಲ ಯಾಕಂತಂದ್ರೆ ರಾಜ್ಯದಲ್ಲಿ ಅದೇ ಸರ್ಕಾರ ಕೇಂದ್ರದಲ್ಲಿ ಸರ್ಕಾರ ಡಿಫ್ರೆನ್ಸ್ ಅಲ್ಲ ಸೊ ಕೆಲವು ರಾಜ್ಯ ಸರ್ಕಾರ ನೀತಿಗಳು ಸರಿಯಾಗಿದೆ ಕೇಂದ್ರ ಸರ್ಕಾರ ನೀತಿಗಳು ಸರಿಯಾಗಿದೆ ಬಟ್ ಆರ್ಥಿಕವಾಗಿ ಜನರ ಏನ್ ಸಮಸ್ಯೆ ಇದೆ ಯಾವ ತರ ಅವರು ಸಂಕಟದಲ್ಲಿದ್ದಾರೆ ಸೊ ಅವರ ಅರ್ನಿಂಗ್ಸ್ ಆಫ್ ಲೈಫ್ ಹೆಂಗಿದೆ ಬೇಸಿಕ್ ನೀಡ್ಸ್ ಹೆಂಗಿದೆ ಅದೊಂದು ಅರ್ಥ ಮಾಡ್ಕೊಂಡು ಸ್ವಲ್ಪ ಅದು ಸ್ವಲ್ಪ ಏರಿಕೆ ಮಾಡಿದ್ರು ಏನು ತೊಂದರೆ ಇಲ್ಲ ಬಟ್ ಸ್ವಲ್ಪ ಜಾಸ್ತಿನೇ ಮಾಡ್ತಾ ಇದ್ದಾರೆ ಅದು ಸರ್ಕಾರಕ್ಕೆ ಸ್ವಲ್ಪ ಅವರು ಅದ್ರ ಬಗ್ಗೆ ಸ್ಟಡಿ ಮಾಡಿ ಏನಾದ್ರು ಒಂದ್ ಸೂಕ್ತವಾದ ಕ್ರಮವನ್ನು ತಗೋಬೇಕು ಅಂತ ಒಂದು ಅಭಿಪ್ರಾಯ ಏನಂದ್ರಿ ಬೆಲೆ ಏರಿಕೆ ಏನೋ ಮಾಡಿದ್ರು ಆದ್ರೆ ರಾಜ್ಯದವರು ಕೇಂದ್ರ ಸರ್ಕಾರದ ಮೇಲೆ ಕೇಂದ್ರ ಸರ್ಕಾರದವ್ರು ರಾಜ್ಯ ಸರ್ಕಾರದ ಮೇಲೆ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಿದಾರ ಅದ ಎಷ್ಟ್ರ ಮಟ್ಟಿಗೆ ಸರಿ ಅಂತ ತಮಗನ್ಸತ್ರಿ ಅದು ಈಗ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಲಿ ಹೆಂಗಂದ್ರೆ ಅಣ್ಣ ತಮ್ಮ ತರ ಕೆಲಸ ಮಾಡ್ಬೇಕವ್ರು ಒಬ್ಬರೊಬ್ಬರ್ ಮೇಲೆ ಆರೋಪ ಮಾಡೋದಕ್ಕಿಂತ ಸೂಕ್ತ ಏನಪ್ಪಾ ಅಂತಂದ್ರೆ ಏನು ಸಮಸ್ಯೆಗಳು ಅದಕ್ಕೆ ಪರಿಹಾರ ಸೂಕ್ತವಾಗಿ ಕಂಡು ಹಿಡಿದು ಅದಕ್ಕೆ ಕೆಲಸ ಮಾಡಬೇಕು ಅಂತ ಆ ರೀತಿಯಲ್ಲಿ ಅವರು ಒಂದು ಸಭೆ ಮಾಡ್ಬೇಕು ನನ್ನ ಅಭಿಪ್ರಾಯ ಈಗ ಅವರು ತಪ್ಪು ಮಾಡಿದರೆ ಇವ್ರು ತಪ್ಪು ಮಾಡಿದ್ರೆ ಅನ್ಕೊತ್ಕೊಂಡ್ರೆ ಜನರ ಮೇಲೆ ಸಂಕಟ ಜಾಸ್ತಿ ರೀ ಯಾವುದೇ ಸರ್ಕಾರ ಬರಲಿ ಒಳ್ಳೆ ಕೆಲಸ ಮಾಡ್ಬೇಕು ಜನರಿಗೆ ಒಂಥರ ಗುಡ್ ಗವರ್ನೆನ್ಸ್ ಕೊಡೋ ಕೆಲಸ ಮಾಡ್ಬೇಕು ಅವರು ಸರ್ ಈಗ ಬೆಲೆ ಏರಿಕೆ ಆಗ್ತಾ ಇದೆ ಏನ್ ಹೇಳ್ತೀರಾ ತುಂಬಾ ಆಗ್ತಾ ಇದೆ ಅಮ್ಮ ಅದು ಬಡ ಜನಗಳಂತೂ ತುಂಬಾ ಕಷ್ಟ ಆಗ್ತಾ ಇದೆ ಎಲ್ಲ ಈ ಕಡೆ ಸೆಂಟ್ರಲ್ ಗೌರ್ಮೆಂಟ್ ಮೇಲೆ ಇವ್ರು ಹೇಳ್ತಾರೆ ಸೆಂಟ್ರಲ್ ಗೌರ್ಮೆಂಟ್ ರಾಜ್ಯ ಸರ್ಕಾರದ ಮೇಲೆ ಹೇಳ್ತಾರೆ ಇದ್ರ ಮಧ್ಯ ಸಿಕ್ಕೊಂಡು ನಾವೇನು ಮಾಡೋದು ಬದುಕೋ ತುಂಬಾ ಕಷ್ಟ ಆಗ್ತಾ ಇದೆ ಎಲ್ಲ ಬೆಲೆ ಏರಿಕೆ ಆಗ್ತಾಯಿದೆ ಅವಶ್ಯಕತೆ ಇದೆಯಾ ಅದು ಬೇಕು ನಮಗೆ ಅಷ್ಟೇ ಸರ್ ಈಗ ಏನೋ ಮಾಡಿಬಿಟ್ರು ಅದೇ ನೀವೇ ರಾಜ್ಯದವ್ರು ಕೇಂದ್ರದವ್ರ ಮೇಲೆ ಕೇಂದ್ರದವರು ರಾಜ್ಯದ ಮೇಲೆ ಹಾಕ್ತಾ ಇದಾರೆ ಇದ್ರ ಮಧ್ಯೆ ಒದ್ದಾಡ್ತಾ ಇರೋದು ಸಾರ್ವಜನಿಕರು ಸೊ ಸಾರ್ವಜನಿಕರು ಏನು ಮಾಡಬೇಕಾಗಿದೆ ಸರ್ ಸದ್ಯಕ್ಕೆ ಏನು ಮಾಡೋಕೆ ಸದ್ಯ ನೀವೇ ಹೇಳಿ ಅವ್ರನ್ನ ಐದು ವರ್ಷ ಗೆಲ್ಸಿದ್ದೀವಿ ಮಾಡಿದ್ದೆಲ್ಲ ಅನುಭವಿಸಲೇಬೇಕು ನಿಲ್ಸಕ್ಕಾಗಲ್ಲ ನಾವು ಐದು ವರ್ಷ ಆದಮೇಲೆ ಏನು ನೋಡ್ಬೇಕು ಬದಲಾವಣೆ ಕಾಣಿಸುತ್ತ ಅಂತ ಬದಲಾವಣೆ ಆಗುತ್ತಾ ಸರ್ ಖಂಡಿತವಾಗ ಹೇಗೆ ಹೇಳಕ್ಕೆ ಸಾಧ್ಯ ಮೇಡಮ್ ಜನಗಳು ಹೀಗೆ ಅಂತ ಹೇಳೋಕ್ಕಾಗಲ್ಲ ಅವ್ರು ಹೇಗೆ ಬೇಕಾದ್ರೆ ಬದಲಾಯಿಸ್ಬೋದು ಅವನ್ನೊಂದ್ಸರಿ ಅವ್ರ ಬಣ್ಣದ ಮಾತುಕಂಬು ಮರಳಾಗ್ಬೋದು ಕೆಲವು ಸರಿ ಆಸೆಯಿಂದ ಹಾಕ್ಬೋದು ಅದರಲ್ಲೂ ಕೆಲವು ಜನಗಳಿಗೆ ಜಾತೀಯತೆ ನೋಡ್ತಾರೆ ಗುಂಪು ಕಾರಿಕೆ ನೋಡ್ತಾರೆ ಹಣ ನೋಡ್ತಾರೆ ಮುಂದಿನ ಭವಿಷ್ಯ ಯಾರೂ ನೋಡೋಲ್ಲ ಯೋಚನೆ ಮಾಡೋಕ್ಕೂ ಹೋಗಲ್ಲ ಅವರು ಇವನ್ ಒಂದು ತೆಂಗಿನಕಾಯಿ ತೊಗೊಳಕ್ಕೂ ಕಷ್ಟ ಆಗ್ತಿದೆ ಹೆಲ್ದಿ ಫುಡ್ ತಿನ್ನೋಕ್ಕೂ ಕಷ್ಟ ಆಗ್ತಿದೆ ಒನ್ ಕೋಕೋನಟ್ ಇಸ್ ಸಿಕ್ಸ್ಟಿ ರುಪೀಸ್ ಸೆವೆಂಟಿ ರುಪೀಸ್ ವಿ ನೀಡ್ ಡೈಲಿ ಒನ್ ಕೋಕೋನಟ್ ಹೂ ಕ್ಯಾನ್ ಅಫೋರ್ಡ್ ಹಾಲು ಮಸ್ರೂಮ್ ಎಲ್ಲ ಜಾಸ್ತಿ ಆಗಿದೆ ತುಂಬ ಕಷ್ಟ ನಮಗಂತೂ ಏನು ಬೆನಿಫಿಟ್ ಇಲ್ಲ ಈ ಗೌರ್ಮೆಂಟ್ ಇಂದ ಫ್ರೀ ಏನೂ ಸಿಗ್ತಾ ಇಲ್ಲ ಎಲ್ಲಾನು ನಾವು ಕೊಡ್ತಾ ಇದೀವಿ ಸೊ ಅಲ್ಲಿ ಲೋವರ್ ಕ್ಲಾಸ್ ಇಸ್ ಗೆಟಿಂಗ್ ಆಲ್ ದಿನಿಫಿಟ್ ಆ್ಯಂಡ್ ದಿಚರ್ ಡಿಫ್ರೆಂಟ್ ವೇ ತುಂಬಾ ಇದು ಫ್ರೀ ಆಗಿ ಸಿಗ್ತಾ ಇಲ್ಲ ಅಂತ ಯಾಕೆ ಮೇಡಮ್ ಈಗ ಗೃಹಲಕ್ಷ್ಮಿ ಫ್ರೀ ಇಲ್ಲ ನಾವ್ ಬಿ ಪಿ ಎಲ್ ಕಾರ್ಡ್ ಇರೋರು ಮಾತ್ರ ಇದೆ ನಮ್ಗೆ ಏನಿದೆ ನಾವ್ ಕರೆಕ್ಟ್ ಆಗಿ ಟ್ಯಾಕ್ಸ್ ಎಲ್ಲ ಇಲ್ಲ ನಮ್ಗೆ ಯಾವ ತರ ಬೆನಿಫಿಟ್ ಇಲ್ಲ ಅದರದೇ ಆಧಾರ್ ಕಾರ್ಡ್ ತೋರಿಸಿ ಬಿ ಟಿ ಎಸ್ ಬಸ್ ಅಲ್ಲಿ ಹೋಗೋದ್ ಬಿಟ್ರೆ ಇನ್ನೇನು ಇಲ್ಲ ನಮ್ಗೆ ಸೊ ಬೇರೆ ತರ ಏನು ಸಿಕ್ಕಿಲ್ಲ ನೀವು ಬಸ್ ಅಲ್ಲಿ ಓಡಾಡೇ ಇಲ್ವಾ ಹೇಗೆ ಬಸ್ ಅಲ್ಲಿ ಅಂದ್ರೆ ನಮ್ ಕೆಲ್ಸ ಕುತ್ಕೊಂಡ್ ಮಾಡೋದು ವರ್ಕ್ ಫ್ರಮ್ ಹೋಮ್ ಓಡಾಡ್ತಿವಿ ಬೇಕು ಅಂದ್ರೆ ಅದೊಂದೇ ಬೆನಿಫಿಟ್ ಅದೇ ಹೇಳ್ತಿರೋದು ಟೋಟಲಿ ಯಾವ ಗ್ಯಾರಂಟಿ ಯೋಜನೆಗಳು ನಿಮ್ ಕೈ ಸಿಗ್ತಾ ಇಲ್ಲ ನಮಗೆ ಏನು ಸಿಕ್ತಾ ಇಲ್ಲ ನಮ್ಗೆ ಅವೇರ್ನೆಸ್ಸು ಇಲ್ಲ ಅಂದ್ರೆ ಎಚ್ಚರಿಕೆನು ಗೊತ್ತಿಲ್ಲ ಯಾಕಂದ್ರೆ ಎಲ್ಲಾ ಬಿ ಪಿ ಎಲ್ ಕಾರ್ಡ್ ಗಿದೆ ಬರೀ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ ಗೆ ಎಲ್ಲ ಹೋದ್ರೂ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ ಅವ್ರಿಗೆ ಬೆನಿಫಿಟ್ಸ್ ಹಾಸ್ಪಿಟಲ್ ಆಗ್ಲಿ ಎಲ್ಲಾನು ಆಗ್ಲಿ ಕೊಡ್ತಾ ಮೇಡಮ್ ಈಗ ಬೆಲೆ ಏರಿಕೆನೂ ಆಯ್ತು ಕೇಂದ್ರದಿಂದ ಕೇಂದ್ರ ಸರ್ಕಾರದಿಂದಲೂ ಮಾಡಿದರೆ ರಾಜ್ಯ ಸರ್ಕಾರದಿಂದಲೂ ಸಹ ಬೆಲೆ ಏರಿಕೆನ ಮಾಡಿದ್ದಾರೆ ಮಾಡ್ಬಿಟ್ಟು ಅವ್ರವ್ರ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾ ಇರುವಂತದ್ದು ಏನ್ ಹೇಳ್ತೀರಾ ಅದ ಅವ್ರವ್ರ ಅನುಕೂಲ ಅವ್ರು ಮಾಡ್ಕೊತಾರೆ ಅವ್ರ ಬೆನಿಫಿಟ್ಸ್ ನಮ್ಗೆ ಏನು ಇಲ್ವಲ್ಲ ಬರೀ ನಮ್ನ ಯೂಟಿಲೈಸ್ ಮಾಡ್ತಾ ಇದಾರೆ ಅಷ್ಟೇ ನಮ್ ದುಡ್ಡು ನಾವು ಟ್ಯಾಕ್ಸ್ ಎಲ್ಲ ಕಟ್ತೀವಿ ಅದನ್ನ ಬಿ ಪಿ ಎಲ್ ಅವ್ರ್ ಕೊಡ್ತಾ ಇದಾರೆ ಆಮೇಲೆ ಅವರವರು ಜಗಳ ಆಡ್ಕೊಂಡು ಅವ್ರ ಪೊಸಿಷನ್ಗೆ ಇದೆ ಇಲ್ಲ ಯಾರು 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 ಇಲ್ಲ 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 ಸುಮ್ನೆ ನಾವು ಓಟ್ ಹಾಕ್ಬೇಕು ಅಂತ ಓಟ್ ಮೇಡಂ ಈಗ ಬೆಲೆ ಏರಿಕೆ ಆಗಿದೆ ಅದ್ರಿಂದ ತಮ್ಗೆ ಎಷ್ಟು ಸಮಸ್ಯೆ ಆಗ್ತಾ ಇದೆ ತುಂಬಾ ಸಮಸ್ಯೆ ಆಗ್ತಾ ಇದೆ ಅದನ್ನ ಹೇಳಿದು ತುಂಬಾ ಆಗ್ತಾ ಇದೆ ನಮ್ಗೆ ಯಾಕೆಂದ್ರೆ ನಮ್ ಜೀವನ ನಡ್ಸೋದೇ ಕಷ್ಟ ನಮ್ಗೆ ನಮ್ ಮಿಡಿಲ್ ಕ್ಲಾಸ್ ಅವ್ರಿಗೆ ನಾವು ಇವಾಗ ತಗೋಬೇಕು ಅಂದ್ರೆ ನಾವು ಇವಾಗ ಮೊದಲೆಲ್ಲ ಒಂದು ಪ್ರೊವೆಷನ್ ತೊಗೋಬೇಕು ಅಂದ್ರೆ ಫೈವ್ ತೌಸಂಡ್ ಇವಾಗ ಟೆನ್ ತೌಸಂಡ್ ಬೇಕೇ ಬೇಕು ತೌಸಂಡು ಸಾಕಾಗಲ್ಲ ಅದ್ರಲ್ಲೂ ನಾವು ಸಾಕ್ರಿಫೈಸ್ ಮಾಡ್ಬೇಕು ಇತ್ತಿನಾಕಾಗಲ್ಲ ಅತ್ತಿನಾಕಾಗಲ್ಲ ಅಂತ ಎಲ್ಲ ಏರಿಕೆ ಮಾಡಿ ಇಟ್ಟಿದ್ದಾರೆ ಹಾಲೆ ನೋಡಿ ಎಷ್ಟು ಏರ್ಸಿಟ್ಟಿದ್ದಾರೆ ಯಾಕೆ ಅವ್ರ ಬೆನಿಫಿಟ್ಗೋಸ್ಕರ ನಾವು ಸಾಯ್ಬೇಕು ಇದರಿಂದ ಬಹಳ ಕಷ್ಟ ಆಗ್ತಾ ಇದೆ ಮಿಡಿಲ್ ಕ್ಲಾಸ್ ಲೋವರ್ ಕ್ಲಾಸ್ ಕ್ಲಾಸ್ಗೆ ಬಹಳ ಕಷ್ಟ ಆಗ್ತಾ ಇದೆ ಮಾಡಬಾರ್ದಾಗಿತ್ತು ಯಾಕಂದರೆ ದಿಸ್ ಆರ್ ಆಲ್ ಡೈಲಿ ಎಸೆನ್ಷಿಯಲ್ ಥಿಂಗ್ಸ್ ಫಾರ್ ಆಲ್ ದ ಪೂರ್ ಪೀಪಲ್ ಅಂಡ್ ಮಿಡಲ್ ಕ್ಲಾಸ್ ಪೀಪಲ್ ಇಟ್ ಶುಡ್ ನಾಟ್ ಹ್ಯಾವ್ ಬಿನ್ ಡನ್ ಸರಿ ಈಗ ಏರಿಕೆನೂ ಆಯಿತು ಕೇಂದ್ರ ಸರ್ಕಾರದವರು ಮತ್ತು ರಾಜ್ಯ ಸರ್ಕಾರದವರು ಎರಡೂ ಕಡೆ ಮಾಡಿದ್ದಾರೆ ಮಾಡಿಬಿಟ್ಟು ಕೇಂದ್ರ ಸರ್ಕಾರ ಆಗಲಿ ಅಥವಾ ರಾಜ್ಯ ಸರ್ಕಾರ ಆಗಲಿ ಇದು ದೇ ಹ್ಯಾವ್ ಟು ಥಿಂಕ್ ಅಬೌಟ್ ದ ಮಿಡ್ಲ್ ಕ್ಲಾಸ್ ಅಂಡ್ ಲೋವರ್ ಮಿಡ್ಲ್ ಕ್ಲಾಸ್ ಅಂದರೆ ಮಧ್ಯಮ ವರ್ಗ ಮತ್ತು ಕೆಳವರ್ಗದವ್ರನ್ನ ನೋಡ್ಬೇಕು ಅವರು ಸೊ ಇಟ್ ಇಸ್ ವೆರಿ ಡಿಫಿಕಲ್ಟ್ ಯಾಕೆಂದ್ರೆ ನಾವ್ ಆರ್ ಆಲ್ ಟ್ಯಾಕ್ಸ್ ಪೇಯಿಂಗ್ ಪೀಪಲ್ ಅಂಡ್ ವಿ ಪೇ ಟ್ಯಾಕ್ಸಸ್ ಇನ್ ಸ್ಪೈಟ್ ಆಫ್ ದಟ್ ಒನ್ ಟು ಫೇಸ್ ಆಲ್ ದಿಸ್ ಥಿಂಗ್ಸ್ ಸರ್ ಈಗ ಸದ್ಯಕ್ಕೆ ಬೆಲೆ ಏರಿಕೆಯನ್ನು ಮಾಡಿದ್ರು ಅದರ ಜೊತೆಗೆ ಅವರವ್ರ ವಿರುದ್ಧವಾಗಿ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗಿರುವಂತಹದ್ದು ನೀವು ನೋಡ್ತಾ ಇರ್ಬೋದು ಅದು ಎಲ್ಲ ಸುಮ್ಮನೆ ನಾಟಕ ಅದೆಲ್ಲ ಅವತ್ತು ಅವ್ರ ಪ್ರತಿಭಟನೆ ಅವರು ಅವರವ್ರ ಮಧ್ಯೆ ಅದೆಲ್ಲ ಸಲ ಒಂಥರ ಅಂಡರ್ಸ್ಟ್ಯಾಂಡಿಂಗ್ ಇದ್ದಂಗೆ ಅವ್ರಿಗೆ ಮಾಡ್ತಾನೆ ಇರ್ತಾರೆ ಅವರು ವಿ ಶುಡ್ ನಾಟ್ ಬಿಲೀವ್ ಪೊಲಿಟಿಷಿಯನ್ಸ್ ಇಟ್ ಈಸ್ ಆ್ಯಕ್ಚುಲಿ ದೇಶ ಆಗಲಿ ಅಥವಾ ರಾಜ್ಯ ಆಗಲಿ ಪೊಲಿಟಿಷಿಯನ್ಸ್ ಇಂದ ರನ್ ಆಗ್ತಾಯಿಲ್ಲ ಇಟ್ ಇಸ್ ಬಿಕಾಸ್ ಆಫ್ ದ ಮಿಡಿಲ್ ಕ್ಲಾಸ್ ಆ್ಯಂಡ್ ವರ್ಕಿಂಗ್ ಕ್ಲಾಸ್ ಪೀಪಲ್ ಇಟ್ ಇಸ್ ರನ್ನಿಂಗ್ ಯಾರು ಒಳ್ಳೇದಂತ ಅಂತ ಯಾರು ಹೇಳಲ್ಲ ಅವನು ಅಫ್ಕೋರ್ಸ್ ಇಲ್ಲಿ ಮಿಡ್ಲ್ ಕ್ಲಾಸ್ಗೆಲ್ಲ ಸ್ವಲ್ಪ ತೀರಾ ಎಫೆಕ್ಟ್ ಆಗ್ತಾ ಇದೆ ಒನ್ ಮೇನಲ್ಲಿ ಟ್ಯಾಕ್ಸು ಪೇ ಮಾಡಬೇಕು ಅದ್ರ ಜೊತೆಗೆ ಅಡಿಷ್ನಲ್ ಆಗಿ ಇದನ್ನು ಎಕ್ಸ್ಟ್ರಾ ಸೊ ಜಸ್ಟ್ ಏನಂದರೆ ಬೇರೆ ಥರ ಡೆವಲಪ್ಮೆಂಟ್ ಇರೋಲ್ಲ ಬರೀ ದುಡಿ ಇಲ್ಲಿ ಈ ಥರ ಪೇ ಮಾಡೋ ಜೀವನ ಸಾಕು ಸರಿ ಥರ ಆಗೋಗಿಡಿದೆ ಮನುಷ್ಯದು ಪ್ರಾಬ್ಲಿ ಸರ್ಕಾರಗಳು ಬರೋದ್ಕಿಂತ ಮುಂಚೆ ಎಲ್ಲ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತಾರೆ ಬಂದ ಮೇಲೆ ಮಾಡ್ತಾ ಇರೋದೇ ಬರೀ ಬೆಲೆ ಜಾಸ್ತಿ ಮಾಡೋದು ಬಿಟ್ಟು ಬೇರೆ ಏನೂ ಡೆವಲಪ್ಮೆಂಟ್ ನೋಡ್ತಾ ಇಲ್ಲ ಬರೀ ಅದ್ರ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ ಪ್ಲಸ್ ಅವ್ರ ಸೀಟ್ಗಳು ಅವರು ಬೇರೆ ಥರ ಡೆವಲಪ್ ಆಗೋದು ನೋಡೋದು ಬಿಟ್ಟು ಜನಗಳು ಡೆವಲಪ್ಮೆಂಟ್ ಎಲ್ಲೂ ನೋಡ್ತಾ ಇಲ್ಲ ಪ್ರಾಬ್ಲಿ ಸ್ವಲ್ಪ ಚೇಂಜ್ ಆಗಬೇಕು ಅವ್ರು ಚೇಂಜ್ ಆಗೋದ್ಕಿಂತ ನಾವು ಚೇಂಜ್ ಆಗಬೇಕು ಪ್ರಾಣ ಸಂಘ ನಾವು ಕೂಲಿ ಮಾಡೋರು ಈ ಪಾಟಿ ರೇಟ್ ಜಾಸ್ತಿ ಆದರೆ ನಾವು ಏನು ತಿನ್ನಬೇಕು ಏನು ಮಾಡಬೇಕು ನಮಗಂತೂ ಈ ಸರ್ಕಾರದ ಬಗ್ಗೆ ಭಾಳನೇ ಬೇಜಾರಾಗೋಗಿದೆ ಆದರೆ ವಿಧಿ ಇಲ್ಲ ಸುಮ್ಮನೆ ಅನುಸರಿಸ್ತಾ ಇದ್ದೀವಿ ಸರ್ಕಾರ ಯೋಜನೆಗಳನ್ನು ಕೊಟ್ಟಿದೆ ಗ್ಯಾರಂಟಿ ಯೋಜನೆಗಳ ಯಾವ್ದು ಕೊಡ್ತಾ ಇದ್ದಾರೆ ಮೇಡಮ್ ವರ್ಷ ಆಯಿತು ನನಗೆ ಸ್ಟಾಪ್ ಮಾಡಿ ಇದಿದೆ ಕಾರ್ಡ್ ಇದೆ ನನ್ನ ಹತ್ರ ಆ ಕಾರ್ಡ್ ಪ್ರೊಡ್ಯೂಸ್ ಮಾಡಿದ್ರು ಸಹ ಈ ಆಫೀಸರ್ಗಳು ಯಾರು ಜವಾಬ್ದಾರಿನ ತೊಗೊತಾ ಇಲ್ಲ ಅಲ್ಲಿ ಹೋಗ್ರಿ ಅಲ್ಲಿ ಕೇಳ್ರಿ ಅಲ್ಲಿ ಕೇಳಿರಿ ಹೋಗ್ರಿ ನಾವೇನು ಮಾಡೋಣ ಅಂತಾರೆ ಈ ಓಲ್ಡ್ ಏಜ್ ಪೆನ್ಷನ್ದು ವರ್ಷ ಆಗಿದೆ ನಿಂತು ಯಾರನ್ನು ಕೇಳಿರೋ ಮಾಡ್ತಾ ಇಲ್ಲ ನಾನು ಆರ್ಡರ್ ಕಾಪಿ ಇದೆ ಆರ್ಡರ್ ಕಾಪಿ ಕೊಟ್ಟರು ಕೂಡ ಅಕ್ಸೆಪ್ಟ್ ಮಾಡ್ತಾ ಇಲ್ಲ ಏನು ಮಾಡೋಣ ಕೈ ಬಿಟ್ಬಿಟ್ಟು ಸುಮ್ನಾಗ್ಬಿಟ್ಟು ಈಗ ಗ್ಯಾಸ್ ರೇಟ್ ಜಾಸ್ತಿ ಆಗಿದೆ ಅದರ ಜೊತೆಗೆ ಹಾಲಿನ ರೇಟು ಜಾಸ್ತಿ ಆಗಿದೆ ನಿಮಗೆ ಎಷ್ಟು ಹೊರೆ ಆಗ್ತಾ ಇದೆ ನಮಗೆ ಹಾಲಿನ ರೇಟು ಗ್ಯಾಸ್ ರೇಟು ಜಾಸ್ತಿ ಆಗಿರೋದ್ರಿಂದ ಕನಿಷ್ಠ ದರಿದ್ರ ಕನಿಷ್ಠ ಪಕ್ಷ ಅಂದ್ರೆ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಆಗಿದೆ ಒಂದು ತಿಂಗಳಿಗೆ ಒಂದು ಸಾವಿರ ಹೊರೆ ಆಗಿದೆ ಯಾವ ತರ ನಾವು ಜೀವನ ಮಾಡಬೇಕು ಹೇಳಿ ಇದನ್ನು ಕೇಳೋರು ಯಾರು ನೀವುಗಳು ಇದನ್ನ ಪ್ರತಿಭಟಿಸಿ ಸರ್ಕಾರಕ್ಕೆ ತೋರಿಸಿ ನೀವುಗಳು ಮಾಡಿದ್ರೆ ನಾವು ಬಡವರು ಹುಡ್ಕಂತೀವಿ ನೀವು ಸುಮ್ಮನೆ ಇದನ್ನೆಲ್ಲ ಮಾಡಿಬಿಟ್ಟು ಹೋಗ್ಬಿಟ್ಟು ನೀವು ಮನೇಲಿ ಕುತ್ಕೊಂಡ್ಬಿಟ್ರೆ ಏನು ಪ್ರಯೋಜನ ಆಗುತ್ತೆ ನೀವು ಇದನ್ನ ಈಗ ನಾವು ನಿಮ್ಮ ಸಮಸ್ಯೆನ ಕೇಳೋದಕ್ಕೆ ಅಂತಲೇ ನಿಮ್ಮ ಹತ್ರ ಬಂದಿದ್ದೀವಿ ಸಂತೋಷ ಸಂತೋಷ ಕಷ್ಟ ಆಗ್ತಾ ಇರೋದು ನಮಗೆ ಹಾಲಿನ ದರ ಜಾಸ್ತಿ ರೇಟು ಜಾಸ್ತಿ ಮಾಡಿರೋದ್ರೆ ಒಂದು ಸಾವಿರ ರೂಪಾಯಿ ಹೊರೆ ಆಗಿದೆ ನಾವು ದುಡಿಯೋ ಐದು ಸಾವಿರ ರೂಪಾಯಿ ದುಡ್ಡಿನಲ್ಲಿ ಕೂಲಿ ಮಾಡಿ ಮನೆ ಬಾಡಿಗೆ ಕೊಡೋಣ ನಮಗೆ ಮನೆ ಇಲ್ಲ ಜಮೀನಿಲ್ಲ ಹೊಲ ಇಲ್ಲ ಆಸ್ತಿ ಇಲ್ಲ ಮಕ್ಕಳಿಲ್ಲ ಎಪ್ಪತ್ತಾರು ವರ್ಷ ವಯಸ್ಸು ನೀವು ಒಬ್ಬರೇ ಇರೋದಾ ನಾನು ನಮ್ಮ ಬಿಸಸ್ಸು ಮಿಸಸ್ಸು ನೀವು ನಿಮಗೆ ಮಕ್ಕಳಿಲ್ಲ ಮಕ್ಕಳು ಇದ್ದಾರೆ ಹೆಣ್ಮಗಳು ಕೊಟ್ಟು ಮನೇಲಿ ಇದ್ದಾಳೆ ಅವಳು ಏನು ಜವಾಬ್ದಾರಿ ತಗೊಂತಾಳೆ ಮಗ ಒಬ್ಬ ಮಗ ಇದ್ದಾನೆ ಅವನು ಬಿ ಕಾಮ್ ಓದ್ತಾ ಇದ್ದಾನೆ ಅವನ್ನೆಲ್ಲ ಹಾಸ್ಟೆಲ್ ಸೇರ್ಕೊಂಡು ದುಡ್ಕೊಂಡು ಓದ್ತಾ ಇದ್ದಾನೆ ಈಗ ನೀವು ದುಡ್ದಿರೋ ದುಡ್ಡಲ್ಲೇ ನೀವು ಜೀವನ ಮಾಡ್ಬೇಕು ಮಾಡ್ಬೇಕು ತಿಂಗಳ ಎಷ್ಟು ಬರುತ್ತೆ ನಿಮಗೆ ನೀವು ಮಾಡೋ ಕೆಲಸದಿಂದ ಐದು ಸಾವಿರ ರೂಪಾಯಿ ಬರುತ್ತೆ ಐದು ಸಾವಿರ ರೂಪಾಯಿ ನೀವು ಒಂದು ತಿಂಗಳು ಕಳಿತೀರ ಒಂದು ತಿಂಗಳು ಕಳಿತಾ ಇದ್ದೀನಿ ನಿಮ್ಗೆ ರೇಷನ್ ಕಾರ್ಡ್ ಇದೆಯಾ ಕೆಲಸ ರೇಷನ್ ಕಾರ್ಡ್ ಇದೆ ರೇಷನ್ ಸಿಗುತ್ತೆ ಅಕ್ಕಿ ಸಿಗೋದ್ರಿಂದ ಮುಕ್ಕಾಲುವಾಗ ಪರವಾಗಿಲ್ಲ ಬಚಾವಾಗಿದ್ದು ಓಕೆ ಅದು ಬಿಟ್ಟು ಐದು ಸಾವಿರದಲ್ಲಿ ಬಾಡಿಗೆ ಕಟ್ಟಿಕೊಂಡು ಎಲ್ಲವನ್ನು ನೋಡಿಕೊಂಡು ಜೀವನ ಮಾಡಬೇಕು ಎಷ್ಟರ ಮಟ್ಟಿಗೆ ಅದನ್ನ ಅದನ್ನ ಅಂದ್ರೆ ಕೂಡಿಡೋಕ್ ಆಗ್ತಾ ಇದೆಯಾ ದುಡ್ಡನ್ನ ಹತ್ತು ರೂಪಾಯಿ ಕೂಡ ಕೂಡಿಡೋಕೆ ಸಾಧ್ಯವಿಲ್ಲ ಹತ್ತು ರೂಪಾಯಿ ನಾವು ಎಕ್ಸ್ಟ್ರಾ ಖರ್ಚು ಬಂತು ಅಂದ್ರೆ ಅವತ್ತಿನ ದಿವಸ ಒಂದು ಗಂಟೆ ಬೇರೆ ಎಲ್ಲನೂ ಕೂಲಿ ಮಾಡಬೇಕು ಈ ಮಣ್ಣು ಬರೋದೋ ಅಥವಾ ಇಟ್ಟಿಗೆ ಬರೋದೋ ಮಾಡಿ ಸಂಪಾದನೆ ಮಾಡಿ ಮೇಂಟೇನ್ ಮಾಡ್ಬೇಕು ತಾವು ಏನು ಕೆಲಸ ಮಾಡ್ತಾ ಇದ್ದೀರ ನಾನು ಇಲ್ಲಿ ಬ್ರಾಹ್ಮಣರ ಸಭೆ ಒಳಗೆ ಇದು ಏನು ಈ ಪಿಂಡ ಬಿಟ್ಟು ಬರೋದು ಈ ಕಾರ್ಯ ಮಾಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ ಒಂದು ಸಾರಿ ಬಂದು ಕವರಲ್ಲಿ ಪಿಂಡ ಬಿಟ್ಟು ಬಂದರೆ ನೂರು ರೂಪಾಯಿ ಕೊಡ್ತಾರೆ ಒಂದು ದಿವಸ ಒಂದು ಎರಡು ಮೂರು ಮಾಡ್ತೀನಿ ಒಂದು ಮುನ್ನೂರು ರೂಪಾಯಿ ಸಂಪಾದನೆ ಆಗುತ್ತೆ ಒಂದು ನೂರು ರೂಪಾಯಿ ಬಸ್ ಚಾರ್ಜ್ ಹೋಗುತ್ತೆ ಒಂದು ಇನ್ನೂರು ರೂಪಾಯಿ ಉಳಿಯುತ್ತೆ ಅದು ತಿಂಗಳಿಗೆ ಆರು ಸಾವಿರ ರೂಪಾಯಿ ಉಳಿಯುತ್ತೆ ಸರಿ ಸೊ ನೋಡುದ್ರ ನಾವು ವೀಕ್ಷಕರೇ ಸಾಕಷ್ಟು ಜನರು ಈಗಾಗ್ಲೇ ಬೆಲೆ ಏರಿಕೆಯಿಂದ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ ದುಡಿಯೋದು ಐದ್ ಸಾವಿರ ರೂಪಾಯಿ ಅದ್ರಲ್ಲಿ ಐದೂವರೆ ಸಾವಿರ ರೂಪಾಯಿದಷ್ಟು ಖರ್ಚಾಗುತ್ತೆ ಅದ್ರಲ್ಲಿ ನಾವು ಜೀವನ ಹೇಗ್ ಮಾಡೋದು ಅವತ್ತಿನ ದಿನ ಏನಾದ್ರು ಸಮಸ್ಯೆ ಆದ್ರೆ ನಾವು ಇನ್ನೊಂದ್ ಅವರ ಎಕ್ಸ್ಟ್ರಾ ಕೆಲಸ ಮಾಡಬೇಕು ಅನ್ನೋದ್ ಒಂದಷ್ಟು ಜನರ ಮಾತಾಗಿರುವಂತಹದ್ದು ಸಾಕಷ್ಟು ಜನರು ತಮ್ಮ ಒಪಿನಿಯನ್ ನ ಈಗಾಗಲೇ ಹಂಚ್ಕೊಂಡಿದ್ದಾರೆ ನಮ್ಮ ಆಶ್ರಯ ಜೊತೆ ಮಾತನಾಡುವುದಕ್ಕೆ ಇನ್ನೊಂದಷ್ಟು ಜನರು ಇದ್ದಾರೆ ಅವ್ರನ್ನ ಮಾತಾಡ್ತಾ ಹೋಗ್ತೀನಿ ಸರ್ ನಮಸ್ತೆ ನಮಸ್ಕಾರ ಸರ್ ತಮ್ಮ ಹೆಸರು ಮಲ್ಲಿಕಾರ್ಜುನ್ ಅಂತ ತಾವು ಬೆಂಗಳೂರವರ ಅಥವಾ ಬೆಂಗಳೂರು ಮುಂಚೆಯ ಬೆಂಗಳೂರು ಇಂದಿನ ಬೆಂಗಳೂರು ತುಂಬಾ ವ್ಯತ್ಯಾಸ ಇದೆ ಹಿಂದೆ ಹಳೆ ಬೆಂಗಳೂರು ಚೆನ್ನಾಗಿತ್ತು ಎಲ್ಲ ರೇಟ್ ಕಡಿಮೆ ಇತ್ತು ಜನ ಎಲ್ಲ ಚೆನ್ನಾಗಿತ್ತು ಪ್ರತಿಯೊಂದು ಡೀಸೆಲ್ ಪೆಟ್ರೋಲು ಎಲ್ಲವೂ ಕಡಿಮೆ ಇತ್ತು ಈಗ ಎಲ್ಲ ಸಿಕ್ಕಾಪಟ್ಟೆ ರೇಟ್ ಆಗಿದೆ ಪ್ರತಿಯೊಂದು ರೇಟು ಮನೆ ಕಂದಾಯ ಎಲ್ಲ ನಾವು ಫ್ಯಾಕ್ಟ್ರಿ ಕಂದಾಯ ಎಷ್ಟಿತ್ತು ಅಂದ್ರೆ ಒಂದು ಅರವತ್ತೈದು ಸಾವಿರ ಇದ್ದು ಇವಾಗ ಎರಡೂವರೆ ಲಕ್ಷ ಕಟ್ತಾ ಇದೇವಿ ಎರಡೂವರೆ ಲಕ್ಷ ಕಟ್ತಾ ಇದ್ದೀವಿ ಒಂದು ಖಾಲಿ ಜಾಗ ಇದೆ ಹೋ ಅದ್ರ ಹಿಂದಿನ ಸರ್ತಿಗೆ ಇಪ್ಪತ್ತೆಂಟು ಸಾವಿರ ಕಟ್ಟಿದ್ವಿ ಹೋದ್ ಸತಿಗೆ ಅರವತ್ತಾರು ಸಾವಿರ ಈಗ ಒಂದು ತೊಂಬತ್ತೆಂಟು ಸಾವಿರ ರೂಪಾಯಿ ಕೇಳ್ತಾ ಇದ್ದಾರೆ ಆಮೇಲೆ ಅಕ್ಕಿ ಬೆಲೆ ಎಲ್ಲ ಇವಾಗ ಮೊದಲೆಲ್ಲ ನಲ್ವತ್ತು ರೂಪಾಯಿ ಮೂವತ್ತು ಐವತ್ತು ಅರವತ್ತು ಇತ್ತು ಈಗೆಲ್ಲ ಬುಲೆಟ್ ರೈಸ್ ಅಂದರೆ ನೂರು ರೂಪಾಯಿ ತೊಂಬತ್ತೈದು ರೂಪಾಯಿ ಎಂಬತ್ತೈದು ರೂಪಾಯಿ ಆಗಿದೆ ಅಷ್ಟೊಂದು ರೇಟ್ ಆಗಿದೆ ಈಗ ಬೆಲೆ ಏರಿಕೆನ ಆಗಿದೆ ಅದೇ ನೀವು ಹೇಳಿದ್ರಿ ಅರವತ್ತು ಸಾವಿರಕ್ಕೂ ಮತ್ತು ಇವಾಗ ಎರಡುವರೆ ಲಕ್ಷ ಗಜಾಂತರ ವ್ಯತ್ಯಾಸ ಇದೆ ಸೊ ಇದ್ರ ಮಧ್ಯೆ ಸರ್ಕಾರಗಳು ಎರಡೂ ಬೆಲೆ ಏರಿಕೆ ಮಾಡಿ ಅವರ ವಿರುದ್ಧ ಇವರು ಇವ್ರ ವಿರುದ್ಧ ಅವರಾಗಿ ಪ್ರತಿಭಟನೆ ಮಾಡ್ತಾ ಬಗ್ಗೆ ಏನು ಹೇಳ್ತೀರ ಈಗ ಏನಾಗಿದೆ ಅಂದ್ರೆ ಬರೀ ಅವ್ರದೇ ನೋಡ್ತಾ ಇದ್ದಾರೆ ಜನಕ್ ಯಾರೂ ನೋಡ್ತಾ ಇಲ್ಲ ಅವರು ಹಾಗ ಮಾಡಿದ್ರು ಅಂತ ಇವ್ ಪಕ್ಷದವರು ಅವ್ರಿಗೆ ಬೈತಾರೆ ಆ ಪಕ್ಷದವರು ಇವ್ರಿಗೆ ಬೈತಾನೇ ಜನಗಳನ್ನ ಸಾಯ್ ಹೊಡಿತಾ ಇದ್ದಾರೆ ಅಂತ ನಮ್ಮ ಒಂದು ಅಭಿಪ್ರಾಯ ಇವರು ಅದಕ್ಕೆ ಏನು ಮಾಡ್ಬೇಕಂದ್ರೆ ಇವರಿಬ್ರು ಕಚ್ಚಾಡೋದು ಬಿಟ್ಟು ದೇಶದ ಕಡೆಗೆ ನಮ್ಮ ಜನಗಳ ಕಡೆಗೆ ಏನಿದೆ ಕಷ್ಟ ಇದೆ ಅದನ್ನ ಕೊಟ್ಟುಬಿಟ್ಟು ಅದನ್ನು ಅವರೊಂದು ಸರಿಯಾಗಿ ಅಂತ ನಾವು ಕೇಳಿ ಹೇಳ್ತೀವಿ ಕೇಳ್ಕೊಳ್ತಾ ಇದ್ದೀವಿ ಪ್ರೈಸ್ ಮೇ ಬಿ ಇನ್ಫ್ಲೇಷನ್ ಆಗ್ತಾ ಇರತ್ತೆ ಹೋಗ್ತಾ ಇರತ್ತೆ ಆಲ್ಟುಗೆದರ್ ಸಡನ್ ಆಗಿ ಪ್ರೈಸ್ ಹೈಕ್ ಮಾಡಿದ್ರೆ ಎಲ್ಲರಿಗೂ ತೊಂದರೆನೇ ಯಾಕಂದರೆ ಗ್ರ್ಯಾಜುವಲ್ ಆಗಿ ಸ್ವಲ್ಪ ಸ್ವಲ್ಪ ಇನ್ಕ್ರೀಸ್ ಮಾಡಿ ಇನ್ಫ್ಲೇಷನ್ ಪ್ರಕಾರ ಹೋದರೆ ಯಾರಿಗೂ ಪ್ರಾಬ್ಲಮ್ ಆಗಲ್ಲ ಸೊ ಇವಾಗ ಸ್ಯಾಲ್ರಿಡ್ ಪರ್ಸನ್ಗೆ ಏನಂತ ಅಂದರೆ ವರ್ಷಕ್ಕೆ ಒಂದೇ ಸತಿ ಹೈಕ್ ಆಗೋದು ಅಥವಾ ಬಿಸ್ನೆಸ್ ಅಪ್ ಅಪ್ಡೌನ್ ಇರುತ್ತೆ ಸೊ ಒಂದೇ ಸತಿ ಅವರು ನಮ್ಮ ಫ್ಯಾಮ್ ಬಡ್ಜೆಟ್ ಅಂತ ಇರುತ್ತೆ ಅದನ್ನ ಮೀರಿ ಹೋದಾಗ ಸಾಲ ಮಾಡಬೇಕಾಗುತ್ತೆ ಸಾಲ ಬಡ್ಡಿ ಕಟ್ಟೋಕ್ಕೆ ಬಡ್ಡಿ ಮೇಲೆ ಸಾಲ ಮಾಡಬೇಕಾಗುತ್ತೆ ಸೊ ಇದರಿಂದ ಯಾರು ಏನೋ ಫ್ರೀ ಕೊಟ್ಟು ಅದು ಇದು ಮಾಡಿ ಅವರು ಖಜಾನೆ ಖಾಲಿ ಮಾಡಿಕೊಂಡು ಜನರ ಮೇಲೆ ಒತ್ತಡ ಇರೋದು ಅಬ್ಸಲ್ಯೂಟ್ಲಿ ರಾಂಗ್ ಅಷ್ಟೇ ನಾನು ಹೇಳೋದು ಸೊ ಅದು ಬಿಟ್ಟರೆ ತುಂಬ ತೊಂದರೆ ಆಗುತ್ತೆ ಹೊರತು ದುಡ್ಡಿರೋರಿಗೆ ಏನೋ ನಡೆಯುತ್ತೆ ಹೆಂಗೋ ಮಾಡ್ತಾರೆ ಬಟ್ ಆ್ಯಕ್ಚುಲಿ ಒಂದು ಬಜೆಟ್ ಅಲ್ಲಿ ಬದುಕೋ ಫ್ಯಾಮಿಲಿಗೆ ತುಂಬಾ ಕಷ್ಟ ಆಗುತ್ತೆ ಹಾಂ ಏನಿಲ್ಲ ಈಗಿನ ಪ್ರೈಸ್ ಹೈಕ್ ತುಂಬ ಪ್ರಾಬ್ಲಮ್ ಆಗ್ತಿದೆ ಆಸ್ ಅ ಮಿಡಲ್ ಮ್ಯಾನ್ ಮಿಡಲ್ ಕ್ಲಾಸ್ ಪೀಪಲ್ ಬಿಕಾಸ್ ನಾವು ವರ್ಕ್ ಮಾಡ್ತೀವಿ ಆಲ್ಮೋಸ್ಟ್ ತರ್ಟಿ ಪರ್ಸೆಂಟ್ ಡೈರೆಕ್ಟ್ ಟ್ಯಾಕ್ಸ್ ಕಟ್ ಆಗ್ತಾ ಇದೆ ಆನ್ ಟಾಪ್ ಆಫ್ ಇಟ್ ಜಿ ಎಸ್ ಟಿ ಅದೆಲ್ಲ ಕಟ್ತಾ ಇದೀವಿ ಅದ್ರ ಮೇಲೆ ದೇರ್ ಇನ್ಕ್ರೀಸಿಂಗ್ ಇಟ್ ಇಟ್ಸ್ ಬಿಕಮಿಂಗ್ ವೆರಿ ಡಿಫಿಕಲ್ಟ್ ಆನ್ ಡೇ ಡೇ ಟು ಡೇ ಲೈಫ್ ಓಕೆ ಹಾಂ ನೀನು ಹೇಳ್ತೀಯಾ ಹಾಂ ಡೇ ಟು ಡೇ ಲೈಫ್ ಯಾಕಂದ್ರೆ ಎಲ್ಲದಕ್ಕೂ ಈಗ ಅವರು ಕ್ವಾಂಟಿಟಿನೂ ಕಮ್ಮಿ ಮಾಡ್ತಾರೆ ಪ್ರೈಸ್ ಜಾಸ್ತಿ ಮಾಡ್ತಾರೆ ಸೊ ಇಟ್ ಇಸ್ ಬೇಸಿಕಲಿ ಅವ್ರೇನು ಏನು ಫ್ರೀ ಬೀಸ್ ಕೊಟ್ಟಿದ್ದಾರೆ ಅದನ್ನು ರಿವರ್ಸ್ ಮಾಡೋಕ್ಕೋಸ್ಕರ ಟ್ರೈ ಮಾಡ್ತಾರೆ ಬಟ್ ಅದು ಯೂಶ್ಲಿ ಅದು ಅದು ಕರೆಕ್ಟಾಗಿ ದುಡ್ಡು ಯೂಸ್ ಆಗ್ತಿದೆ ಅಲ್ವೋ ಅನ್ನೋದು ಮ್ಯಾಟರ್ ಅವರು ಫ್ರೀ ಬೀಸ್ ಕೊಡ್ತಾರೆ ಎಲ್ಲದಕ್ಕೂ ಟ್ಯಾಕ್ಸ್ ಈಗೇನು ಮೊನ್ನೆ ಓದಿದ ಪ್ರಕಾರ ಪಾರ್ಕಿಂಗ್ ಮನೆ ಮುಂದೆ ಎಲ್ಲೋ ಮನೇಲಿ ಪಾರ್ಕ್ ಮಾಡಿದ್ರು ಅದಕ್ಕೂ ಟ್ಯಾಕ್ಸ್ ಅಂತೆ ಮನೆ ಆಲ್ರೆಡಿ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ತಾ ಇದೀವಿ ಆನ್ ಟಾಪ್ ಆಫ್ ಇಟ್ ಮತ್ತೆ ಏನಕ್ಕೆ ಪಾರ್ಕಿಂಗ್ ಟ್ಯಾಕ್ಸ್ ನಮ್ಮ ಮನೆ ಒಳಗೆ ನಿಲ್ಸ್ಕೊಳೋ ಅಡುಗೆ ಹಾಗಾದರೆ ಆ ಜಾಗಕ್ಕೆ ಇನ್ಕಮ್ ಐ ಮೀನ್ ಪ್ರಾಪರ್ಟಿ ಟ್ಯಾಕ್ಸ್ ಅಷ್ಟು ಜಾಗನ ಬಿಟ್ಬಿಡ್ತಾರೆ ಅವರು ಟ್ಯಾಕ್ಸ್ ತೊಗೊಳ್ಳೋಲ್ಲ ಅಷ್ಟು ಸ್ಕ್ವೇರ್ ಫೀಟಿಗೆ ಅನ್ನೋದು ನನ್ನ ಕ್ವಶನ್ ಮೇಡಮ್ ಇದು ಕೇಂದ್ರ ಸರ್ಕಾರನೇ ಕಡಿಮೆ ಮಾಡಬೇಕಾಗಿರೋದಿದ್ದೀನ ಜನಗಳಿಗೆ ಸುಮ್ಮನೆ ಹೊರೆ ಎಕಿಸ್ತಾನೆ ಇದ್ದಾರೆ ಇವಾಗ ಕೇಳಿದ್ರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇವ್ರು ಜಾಸ್ತಿ ಮಾಡ್ತಾ ಇದ್ದಾರೆ ಅವ್ರು ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಯೂಶ್ವಲಿ ಡೀಸೆಲ್ ಪ್ರೈಸು ಮತ್ತು ಕ್ರೂಡ್ ಆಯಿಲ್ ಪ್ರೈಸ್ ಎಲ್ಲ ಇವಾಗೆಲ್ಲ ಪೂರ್ತಿ ಲೋ ಇದೆ ಲೋ ಇರೋದ್ರಿಂದ ಕೇಂದ್ರ ಸರ್ಕಾರ ನಿಯಂತ್ರಣ ತರಬೇಕಾಗಿರೋದು ಇದನ್ನು ಬಟ್ ಕೇಂದ್ರ ಸರ್ಕಾರ ಸುಮ್ಮನೆ ಜನಗಳ ಕಣ್ಗೆ ಮಣ್ಣು ಎಚ್ಕೊಂಡು ಇವ್ರು ಜಾಸ್ತಿ ಮಾಡ್ತಾರೆ ಅವ್ರು ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸ್ಟೇಟ್ ಸ್ಟೇಟ್ದೂ ಸೆಸ್ಸು ಪ್ಲಸ್ ಟ್ಯಾಕ್ಸ್ ಜಾಸ್ತಿ ಇದೆ ಅದನ್ನು ಕಡಿಮೆ ಮಾಡಿದ್ರೆ ಎಲ್ಲ ಜನಗಳು ಆಗುತ್ತೆ ಇವ್ರು ಯಾರಿಗೂ ಇವರಿಬ್ರು ಇಬ್ರು ಇಬ್ರು ಎರಡು ಪಕ್ಷಕ್ಕೂ ಜನಗಳ ಹಿತ ಬೇಕಾಗಿಲ್ಲ ಜನಗಳಿಗಿತ ಅವರು ಯಾವುದೂ ಕೇರ್ ಮಾಡ್ತಾ ಇಲ್ಲ ಅವರು ಜಸ್ಟ್ ಅವ್ರಿಗೇನು ಬೇಕು ಸುಮ್ಮನೆ ಇದರಲ್ಲೆಲ್ಲ ಜಾತಿ ಏನಾದ್ರು ಯಾರು ಯಾರು ಅಂದರೆ ಇನ್ಕ್ಲೂಡಿಂಗ್ ಇವಾಗ ಪ್ರಜೆಗಳೇನಾರು ಕೇಳ್ದ ಅಂದರೆ ಜನಗಳೇನಾದ್ರು ಕೇಳ್ದೆ ಅಂದರೆ ಅದಕ್ಕೆ ಜಾತಿ ಧರ್ಮ ಬರೀ ಇದೊಂದೇನೆ ತರ್ತಾರೆ ಜನಗಳಿಗೆ ಏನು ಬೇಕು ಮೂಲ ಸೌಕರ್ಯ ಏನು ಬೇಕು ಅವ್ರಿಗೆ ಏನು ಕಡಿಮೆ ಮಾಡಬೇಕು ಅನ್ನೋದೇನು ಏನೂ ಅವ್ರು ನೋಡ್ತಾ ಇಲ್ಲ ಮಾತೆತ್ತಿದ್ರೆ ಏನು ಹೇಳ್ತಾರೆ ಈಗ ಸ್ಕೀಮ್ಗಳು ಏನು ಫ್ರೀ ಸ್ಕೀಮ್ಗಳು ಏನೋ ಬಿಟ್ಟಿದ್ದಾರೆ ಫ್ರೀ ಸ್ಕೀಮಿಂದ ವರೆ ಆಯಿತು ಒರೆ ಆಯಿತು ಅಂತ ಫ್ರೀ ಸ್ಕೀಮಿಂದ ಹೊರೆ ಆಗೋದಲ್ಲ ಫ್ರೀ ಸ್ಕೀಮಿಂದ ಸಾವಿರಾರು ಜನ ಬಡವರಿಗೆ ಅನುಕೂಲ ಆಗ್ತಾ ಇದೆ ಅನುಕೂಲ ಬಿಟ್ಟು ಇವ್ರಿಗೆ ಅಂದರೆ ಎಕ್ಸಾಂಪಲ್ ಇವಾಗ ಬೇರೆಯವ್ರಿಗೆಲ್ಲ ಕಾರ್ಪೊರೇಟ್ ಇವರಿಗೆಲ್ಲ ಟ್ಯಾಕ್ಸ್ ಮೈನಸ್ ಮಾಡ್ತಾ ಇದೆ ಎಷ್ಟು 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 ಲಕ್ಷ ಕೋಟಿ ಟ್ಯಾಕ್ಸ್ ಮೈನಸ್ ಮಾಡ್ತಾರೆ ಅದನ್ನೆಲ್ಲ ಮೈ ಅದನ್ನೆಲ್ಲ ಲೆಕ್ಕ ಹಾಕುದ ಅಂದರೆ ಜನಗಳು ಕೊಡ್ತಾರೆ ಅದರಲ್ಲಿ ಏನೂ ಇದಿಲ್ಲ ಇವರು ಗೋರ್ಮೆಂಟ್ ಕಡಿಮೆ ಮಾಡ್ಬೇಕು ಅನ್ನೋದನ್ನ ನಾವ್ ಮಾಡ್ತೀವಿ ಎಲ್ಲ ಈ ಸಿಕ್ಕಾಪಟ್ಟೆ ಬೆಲೆ ಏರಿಕೆ ಆಗಿದೆ ಯಾವ್ದಾರ ಎಣ್ಣೆ ತಗೊಳ್ಳಿ ಅಡಿಗೆ ಎಣ್ಣೆ ಇವಾಗ ನೂರ ಐವತ್ತೈದು ರೂಪಾಯಿ ಕೆಜಿ ಆಗಿದೆ ಯಾವುದ ಈ ಲೋಕಲ್ ನಾವು ಎಣ್ಣೆ ಹೊಡೆಯೋದು ಅದು ಕೂಡ ಜಾಸ್ತಿ ಆಗಿದೆ ಅಕ್ಕಿ ಬೇಳೆ ಆಂ ಇವತ್ತಿನ ಬೇಳೆಗಳು ಬಂದ ಇನ್ನೂರು ರೂಪಾಯಿ ಕೆ ಜಿ ಆಗಿದೆ ಏನು ಇವಾಗ ನಾವು ಏನೋ ದೊಡ್ಡ ಸಾಹ್ಕಾರ ಸರೋಯ್ತದೆ ಬಡವ್ರಿಗೆ ಸೆರೋಯ್ತದೆ ನಮ್ಮ ಮಧ್ಯದ ಏನು ವ್ಯವಹಾರ ಮಾಡೋದು ತುಂಬ ಕಷ್ಟ ಆಗಿದೆ ಮೇಡಮ್ ಅಂದರೆ ಇವಾಗ ಭಾಳ ಕಷ್ಟ ಆಗಿದೆ ಇವಾಗ ಏನು ಈ ನಮ್ಮ ಸರ್ಕಾರ ಬಂದು ಏನೋ ಚೆನ್ನಾಗಿ ಮಾಡ್ತದೆ ಅಂದ್ಬಿಟ್ಟು ಎಲ್ಲ ಅದು ಇದು ಎಲ್ಲ ಬಿ ಫ್ರೀ ಎಲ್ಲ ಕೊಟ್ಬಿಟ್ಟು ಇವಾಗ ನಮಗೆ ಈ ಬೇಳೆ ಎಣ್ಣೆ ಮೇಲೆ ಎಲ್ಲ ಹಿಂಗೆ ಹಾಕಿಕೊಟ್ರೆ ಪ್ರತಿಯೊಂದು ತಗೊಳ್ಳಿ ಇವಾಗ ತೆಂಗಿನಕಾಯಿ ಬಂದು ಎಂಬತ್ತೊಂದು ರೂಪಾಯಿ ಕೆಜಿ ಆಗಿದೆ ಒಂದು ಎಳ್ನೀರು ಬಂದು ಎಪ್ಪತ್ತು ರೂಪಾಯಿ ಆಗಿದೆ ಏನು ವ್ಯಾಪಾರ ಮಾಡೋದು ಈ ತರ ಆದ್ರೆ ಅಡಿಗೆ ಎಣ್ಣೆ ಬೆಲೆ ಏರಿಕೆ ಆಗಿದೆ ಅಂತ ಅದು ಆಗ್ತಾ ಇದೆಯಾ ಅಥವಾ ನೀವು ಹೇಳಿರೋ ಎಣ್ಣೆ ಬೆಲೆ ಏರಿಕೆ ಆಗಿದೆ ಎರಡು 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 ಎಣ್ಣೆನು ಬೆಲೆ ಏರಿಕೆ ಆಗಿದೆ ಯಾಕೆ ಇದು ಬೇ ಅಡಿಗೆ ಮಾಮೂಲಿ ಡ್ರಿಂಕ್ಸ್ ಅದು ಜಾಸ್ತಿ ಆಗಿದೆ ಇಲ್ಲ ಇವಾಗ ಮಾಮೂಲಿ ಇವಾಗ ಏನ್ ನಾವು ದುಡಿತಾ ಅಷ್ಟೇ ದುಡಿತಾ ಇದೀವಿ ಅದ್ ಇವಾಗ ಎಕ್ಸ್ಟ್ರಾ ಸಾಲ ಮಾಡ್ಕೊಂಡು ನಾವ್ ವ್ಯವಹಾರ ಮಾಡೋ ತರ ಆಗಿದೆ ಇವಾಗ ಆ ತರ ಆಗಿದೆ ಮೇಡಮ್ ಅವ್ರೆ ಸರ್ಕಾರಗಳು ಎರಡು ಸಹ ಬೆಲೆ ಏರಿಕೆ ಮಾಡ್ಬಿಟ್ಟು ಅವ್ರವ್ರ ವಿರುದ್ಧವಾಗಿ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗಿರುವಂತದ್ದು ಏನ್ ಹೇಳ್ತಾರೆ ಏ ಏನ್ ಪ್ರತಿಭಟನೆ ಮಾಡಿ ಏನು ಪ್ರಯೋಜನ ಆಯ್ತಾ ಇಲ್ಲ ಸುಮ್ನೆ ಪ್ರತಿಭಟನೆ ಮಾಡ್ತಾರೆ ಬರ್ತಾರೆ ಹೋಯ್ತಾರೆ ತಿರ್ಗಾ ಮಾಡ್ತೀವಿ ಯಾಕಂದ್ರೆ ಅದ್ ಇನ್ನೇನು ಮುಂದಕ್ಕೆ ಅಷ್ಟೇನೆ ಸ್ಟಾಫ್ ಇನ್ನೇನು ಮುಂದಕ್ಕೆ ಅದ ಅರಿಯೋದಿಲ್ಲ ಮೇಡಮ್ ಅವ್ರೆ ಸೊ ನೋಡಿದ್ರಲ್ಲ ವೀಕ್ಷಕರೇ ಪಾರ್ಕ್ ಅಲ್ಲಿ ಹಾಯಾಗಿ ಆರಾಮಾಗಿ ವಾಕಿಂಗ್ ಮಾಡ್ತಾ ಇರುವಂತಹ ಜನರ ಮಾತುಗಳನ್ನ ಈಗಾಗಲೇ ನಾವು ತಾವೆಲ್ಲ ಕೇಳಿದೀರಾ ನಾವು ಆರಾಮಾಗಿ ಇಲ್ಲ ಆದ್ರೆ ಬೆಲೆ ಏರಿಕೆ ನಮ್ಮ ಜೀವನ ಸುಡ್ತಾ ಇದೆ ಇದ್ರ ಮಧ್ಯೆ ಆರಾಮಾಗಿರ್ಬೇಕು ಅಂತಲೇ ನಾವೆಲ್ಲ ವಾಕಿಂಗ್ ಮಾಡ್ತಾ ಇದ್ದೀವಿ ಜಾಗಿಂಗ್ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು ಒಂದಷ್ಟು ಜನರ ಮಾತಾಗಿರುವಂತಹದ್ದು ಸೊ ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡ್ ಅಲ್ಲಿ ಮತ್ತೊಂದಷ್ಟು ಜನರನ್ನ ಮಾತನಾಡಿಸುವಂತಹ ಪ್ರಯತ್ನ ಮಾಡ್ತೀನಿ ಅಲ್ಲಿವರೆಗೂ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್ ಇದು ಸತ್ಯಾನ್ವೇಷಣೆಯ ಓಟದಲ್ಲಿ